ನಮಸ್ತೆ ಎಲ್ಲ ಆರ್ಮಿ ಹುಡುಗರಿಗೆ. ಹಾಗೆ ಅಗ್ನಿವೀರ್ದು ಒಂದು ಏಜ್ ಬಗ್ಗೆ ಹೊಸ ಅಪ್ಡೇಟ್ ಬಂದಿದೆ. ಏಜ್ ಹೆಚ್ಚಳಿಕೆ ಆಗಿದೆ ಅಥವಾ ಕಮ್ಮಿ ಆಗಿದೆ ನಾನು ಅದನ್ನ ನೋಡೋಣ. ಈಗ ಮುಂಚೆ ಈಗ ಒಂದು 2-3 ದಿನಗಳ ಹಿಂದೆ ಎಲ್ಲ ವಿಡಿಯೋ ವೈರಲ್ಗಳಾಗ್ತಿದ್ದು. ಏನಂತಂದರೆ ಆರ್ಮಿ ಕ್ಲರ್ಕ್ ಹಾಗೆ ಟ್ರೇಡ್ಸ್ಮೆನ್ 17.5ರಿಂದ 23 ಮಾಡಿದ್ದಾರೆ ಅಂತೇಳಿ. ಅದು ಕ್ಲಿಯಾರಿಟಿ ಇದ್ದಿದ್ದಿಲ್ಲ, ಅದು ಹಾಗಾಗಿ ಅದರ ಬಗ್ಗೆ ವಿಡಿಯೋ ಮಾಡಲಿಲ್ಲ. ಯಾಕಂತಂದರೆ ಈಗ ಭರ್ತಿ ಆಗ್ತಿರೋದು ಅಗ್ನಿವೀರ್ಗಳಾಗಿ, ಸೋಲ್ಜರ್ಗಳಾಗಿ ಅಲ್ಲ. ಹಾಗಾಗಿ ಅದ್ರ ಬಗ್ಗೆ ನಾನು ವಿಡಿಯೋ ಮಾಡಿದ್ದಿಲ್ಲ. ನೀವು ಅದ್ರಲ್ಲಿ ನೋಡ್ತಾ ಇರ್ಬೋದು, ಪಾಪ ವಿಡಿಯೋ ಮಾಡಿದವ್ರದ್ದು ತಪ್ಪೇನಿಲ್ಲ. ಅಲ್ಲಿ ಲಾಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ಕೆಳಗಡೆ 28, 25, 27 ಸಮಥಿಂಗ್ ಈ ಥರದಲ್ಲಿತ್ತು. ಹಾಗಾಗಿ ಎಲ್ಲರೂ ಕನ್ಫ್ಯೂಸ್ ಆದರು. ಆದರೆ ಬಟ್ ಅಲ್ಲಿ ಓದಬೇಕಿತ್ತು, ಅದು ಸೋಲ್ಜರ್ ಅಂತಿತ್ತು. ಹಾಗಾಗಿ ಅದ್ರ ಬಗ್ಗೆ ವಿಡಿಯೋ ಮಾಡಲಿಲ್ಲ. ಅಗ್ನಿಪಥಲ್ಲಿ ಅಂತ ಅದೇ ಜಾಯಿನ್ ಇಂಡಿಯನ್ ಆರ್ಮಿ ವೆಬ್ಸೈಟಲ್ಲಿ ಹೋಗಿ ಅಗ್ನಿಪಥ್ ಲಿಸ್ಟಲ್ಲಿ ಹೋದರೆ ಅಲ್ಲಿ 17ರಿಂದ 21 ಏಜ್ ತೋರಿಸ್ತಿತ್ತು. ಹಾಗಾಗಿ ವಿಡಿಯೋ ಮಾಡಲಿಲ್ಲ. ಈಗ ನಿನ್ನೆ ಒಂದು ಅಪ್ಡೇಟ್ ಬಂತು. ನಿನ್ನೆ ಅಂತಂದರೆ 29/1/2024, 29 ಜನವರಿ 2024 ನಿನ್ನೆ. ಇವತ್ತು 30 ಜನವರಿ, ಇವತ್ತು ವಿಡಿಯೋ ಮಾಡ್ತಿರೋದು. ನಿನ್ನೆ ಏನು ಅಪ್ಡೇಟ್ ಬಂದಿದೆ ಅಂತಂತಂದರೆ, ಅದೇ ಒಂದು ಟೆಕ್ನಿಕಲ್ ಎರರ್ ಏನು ಮಿಸ್ ಆಗಿ 23 ಅಗ್ನಿವೀರ್ ಸೋಲ್ಜರ್ ಅಂತಿತ್ತು, ಅದೆಲ್ಲ ಚೇಂಜ್ ಮಾಡಿಬಿಟ್ಟು ಈಗ ಅವರು <clears throat> clarity ಆಗಿ ಕೊಟ್ಟಿದ್ದಾರೆ. <clears throat> Agniveer GD, Agniveer clerk, Agniveer tradesman, Agniveer technical ಈ ಥರ ರೀ ಮತ್ತೆ ಮಾಡಿದ ರೀ ಎಡಿಟ್ ಆಗಿದೆ. ನಿನ್ನೆ ನೋಟಿಫಿಕೇಶನ್ ಆಯಿತು. ನೋಡೋಣ ಬನ್ನಿ ಯಾವ್ಯಾವುದು ಎಷ್ಟೆಷ್ಟು ಏಜ್ ಕೊಟ್ಟಿದ್ದಾರೆ, ಏನೇನು ಕೊಟ್ಟಿದ್ದಾರೆ ಅಂತೆ. ಹಾಗೆ ಸೋಲ್ಜರ್ ನರ್ಸಿಂಗ್ ಅಸಿಸ್ಟೆಂಟ್ ಅಂತ ಇದೆ, ಸೋಲ್ಜರ್ NA ಅಂತ. ಏನಕ್ಕೆ ಸೋಲ್ಜರ್ ಇದೆ ಅಂತ ಅದೊಂದು ಪರ್ಮನೆಂಟ್ ಹುದ್ದೆ ಆಗಿರುತ್ತೆ. ಮುಂಚೆನೇ ವಿಡಿಯೋ ಮಾಡಿದ್ದೆ ಸೋಲ್ಜರ್ ನರ್ಸಿಂಗ್ ಹುದ್ದೆ ಬಗ್ಗೆ ಅಪ್ಲಿಕೇಶನ್ ಹಾಕೋಕ್ಕೆ. ಅದು ಸಹ ಅದು ಅಗ್ನಿವೀರ್ ಆಗಿರಲ್ಲ, ಹಾಗಾಗಿ ಅದು ಪರ್ಮನೆಂಟ್ ಹುದ್ದೆ ಆಗಿರುತ್ತೆ. ಹಾಗಾಗಿ ಅದ್ರ ಮುಂದೆ ಸೋಲ್ಜರ್ ಅಂತ ಇದೆ. ಹಾಗೆ ಅದಕ್ಕೆ ಏಜ್ ಬಂದ್ಬಿಟ್ಟು 21 ಮಾಡಿದ್ರು, 17ರಿಂದ ಅದನ್ನು ಸಹ 21, ಎಲ್ಲದೂ 21 ಇದೆ, 17ರಿಂದ 21. ಆ ನೋಟಿಫಿಕೇಶನ್ ಚೆಕ್ ಮಾಡೋಣ ಬನ್ನಿ ಹೇಗೆ ಅಂತ.
ನಮಸ್ತೆ ಎಲ್ರಿಗೂ. ಹಾಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ಅಗ್ನಿವೀರ್ ಏಜ್ ಅಪ್ಡೇಟ್ ಬಂದಿದೆ. ಅಪ್ಡೇಟ್ ಬಂದ್ಬಿಟ್ಟಿದ್ದು 29 ಜನವರಿ 2024ರಂದು ಬಂತು. ವಿಡಿಯೋ ಮಾಡ್ತಿರೋದು 30ನೇ ತಾರೀಕಿಗೆ. ಸೊ ಈಗ ನೋಡೋಣ ಬನ್ನಿ ಏನೇನು ಅಪ್ಡೇಟ್ ಆಗಿದೆ, ಏನೇನು ಬದಲಾವಣೆ ಆಗಿದೆ ಅಂತೇಳಿ. ಮೊದಲು ನೀವು ಗೂಗಲಲ್ಲಿ ಹೋಗ್ಬಿಟ್ಟು ಜಾಯಿನ್ ಇಂಡಿಯನ್ ಆರ್ಮಿ ಅಂತ ಟೈಪ್ ಮಾಡಿ. ಈ ಥರ ಜಾಯಿನ್ ಇಂಡಿಯನ್ ಆರ್ಮಿ ಓಪನ್ ಆದಮೇಲೆ ನೀವು ಈ ಫಸ್ಟ್ ಕಾಣ್ತಿರುವಂಥ ಜಾಯಿನ್ ಇಂಡಿಯನ್ ಆರ್ಮಿನ ಕ್ಲಿಕ್ ಮಾಡಿ. ಸೊ ಈ ಥರ ಕ್ಲಿಕ್ ಆದಮೇಲೆ ನೀವು ಬಂದ್ಬಿಟ್ಟು ಇಲ್ಲಿ ಈ ಕ್ಯಾಪ್ಚರ್ ಕೋಡ್ನ ಇದು ಬಾಕ್ಸ್ ಒಳಗಡೆ ಟೈಪ್ ಮಾಡಿ. ಟೈಪ್ ಆದಮೇಲೆ ಎಂಟರ್ ವೆಬ್ಸೈಟ್ ಅಂತ ಹೇಳ್ಕೊಡಿ. ಈ ಥರ ಕೊಟ್ಮೇಲೆ ನಿಮಗೆ ಆರ್ಮಿದ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಅಫಿಷಿಯಲ್ ವೆಬ್ಸೈಟ್ ಆಗಿರುತ್ತೆ ಇದು. ಇಲ್ಲಿ ನೋಡ್ತಾ ಇರ್ಬೋದು ಹೋಮ್ ಅಂತಿದೆ, ಅದರ ಪಕ್ಕದಲ್ಲೇ ಅಬೌಟ್ ಇಂಡಿಯನ್ ಆರ್ಮಿ ಅಂತಿದೆ. ಸೊ ನಾವು ಅಬೌಟ್ ಇಂಡಿಯನ್ ಆರ್ಮಿನ ಕ್ಲಿಕ್ ಮಾಡೋಣ. ಈ ಥರ ಹೋಲ್ಡ್ ಮಾಡಿದ್ರೆ ಇಲ್ಲಿ ನಿಮಗೆ ಕಾಣುತ್ತೆ how to join Indian army ಅಂತೇಳಿ. ಇದನ್ನ ಕ್ಲಿಕ್ ಮಾಡಿ.
How to join Indian Army click ಮಾಡಿದ ಮೇಲೆ ನಿಮಗೆ ಇಲ್ಲಿ ಎಲ್ಲ ಡೀಟೇಲ್ಸು ಬರ್ತಾ ಇದೆ. ಮೇಲ್ಗಡೆ ಆಫೀಸರ್ ಬರ್ತಾ ಇದೆ, ಆಫೀಸರ್ ಎಲಿಜಿಬಿಲಿಟಿಯನ್ನು ಈಗ ನಮಗೆ ಅವಶ್ಯಕತೆ ಇಲ್ಲ. ನಮಗಿರೋದು ಕೆಳಗಡೆ ಅಗ್ನಿವೀರ್ದು ಜೆ ಇಲ್ಲಿ ನೋಡಿ, ಸುಬೇದಾರ್ ಮೇಜರ್ ಇದೆಲ್ಲ ನಮಗೆ ಅವಶ್ಯಕತೆ ಇಲ್ಲ. ಸೊ ನಮಗೆ ಬೇಕಾಗಿರೋದು ಜೂಮ್ ಮಾಡ್ಕೊಳ್ಳೋಣ. ಈಗ ನೀವು ನೋಡ್ತಾ ಇರ್ಬೋದು Agniveer GD, Agniveer clerk, Agniveer tech, ಹಾಗೆ ಸೋಲ್ಜರ್ ಟೆಕ್. ಸೋಲ್ಜರ್ ಟೆಕ್ ಸಹ 21 ಮಾಡಿದ್ದಾರೆ ಏಜು. ನೋಡಿ, ಇಲ್ಲೆಲ್ಲ ಅಗ್ನಿವೀರ್ ಅಂತ ಬಂದಿದೆ. ಏನಕ್ಕೆ ಅಗ್ನಿವೀರ್ ಅಂತ ಬಂದಿದೆ? ಮುಂಚೆ ಇಲ್ಲಿ ಸೋಲ್ಜರ್ ಇತ್ತು. ಏನಕ್ಕೆ ವಿಡಿಯೋ ಮಾಡಿಲ್ಲ ಅನ್ನೋದನ್ನ ಹೇಳ್ತೀನಿ. ಇಲ್ಲಿ ಮುಂಚೆ ಸೋಲ್ಜರ್ ನರ್ಸ್ ಅಂತ ಯಾವ ಥರ ಇದ್ದು ಅದೇ ರೀತಿ Agniveer GD, Agniveer tech, Agniveer soldier GD ಈ ಥರ ಇತ್ತು. ಹಾಗಾಗಿ ವಿಡಿಯೋ ಮಾಡಲಿಲ್ಲ. ಸೊ ನೀವು ನೋಡ್ತಾ ಇರ್ಬೋದು ಇದು ಯಾವತ್ತು ಅಪ್ಡೇಟ್ ಆಗಿದೆ ಅಂತೇಳಿ. ಇಲ್ಲಿ ನೋಡಿ, ಇದು ಅಪ್ಡೇಟ್ ಆಗಿರೋದು 29/1/2024, ಅಂದರೆ ನಿನ್ನೆ. ಹಾಗಾಗಿ ಇದ್ರ ಬಗ್ಗೆ ವಿಡಿಯೋ ಮಾಡಿಲ್ಲ, ಮುಂಚೆ ಮಾಡಿದ್ದಿಲ್ಲ. ಮುಂಚೆ ಏನಕ್ಕೆ ಮಾಡಿಲ್ಲ ಅಂತಂದ್ರೆ ಅದು ಸಹ ಅಪ್ಡೇಟ್ ಡೇಟು ರೀಸೆಂಟ್ ಡೇಟೇ ಇತ್ತು, 28 ಆ ಥರ ಇತ್ತು. ಬಟ್ ಇಲ್ಲಿ ಬಂದ್ಬಿಟ್ಟು ಅಗ್ನಿವೀರ್ ಜಾಗದಲ್ಲೆಲ್ಲ ಸೋಲ್ಜರ್ ಇತ್ತು. ಹಾಗಾಗಿ ನಾನು ಮಾಡಲಿಲ್ಲ. ಏನಕ್ಕಂತಂದ್ರೆ ಈಗ ನಾವು ಸೆಲೆಕ್ಷನ್ ಆಗ್ತಿರೋದು ಅಗ್ನಿವೀರ್ಗಳಾಗಿ, ಸೋಲ್ಜರ್ಗಳಾಗಿ ಅಲ್ಲ. ಸೊ ಹಾಗಾಗಿ ಅದ್ರ ಬಗ್ಗೆ ನಾನು ವಿಡಿಯೋ ಮಾಡಲಿಲ್ಲ, ಹಾಗಾಗಿ ಪೆಂಡಿಂಗ್ ಇಟ್ಟಿದೆ. ಈಗ ನಾವು ಡೀಟೇಲ್ಸ್ನ ನೋಡೋಣ. ಇಲ್ಲಿ ನೋಡಿ, ನೋಡ್ತಾ ಇರ್ಬೋದು ಅಗ್ನಿವೀರ್ GD ಬಂದ್ಬಿಟ್ಟು, ಅಗ್ನಿವೀರ್ GD age ಬಂದ್ಬಿಟ್ಟು 17ರಿಂದ 21 ವರ್ಷ ಕೇಳಿದ್ದಾರೆ. ಹಾಗೆ ಎಜುಕೇಶನ್ ಕ್ವಾಲಿಫಿಕೇಶನ್ 10th ಮತ್ತು ಮಿನಿಮಮ್ 45% ಮೇಲ್ಗಡೆ ಇರ್ಬೇಕಂತ ಹೇಳಿದ್ದಾರೆ. ಹಾಗೆ ಅಗ್ನಿವೀರ್ ಸ್ಟೋರ್ ಕೀಪರ್ ಟೆಕ್ನಿಕಲ್ ಅಂದ್ರೆ ಕ್ಲರ್ಕ್ ಏನಿತ್ತು ಇದು ಸಹ 21 ಇದೆ, ಯಾವುದೇ ಬದಲಾವಣೆಗಳಾಗಿಲ್ಲ. ಹಾಗೆ ಅಗ್ನಿವೀರ್ ಟೆಕ್ ಬಂದ್ಬಿಟ್ಟು ಅದು ಸಹ ಏಜ್ 17ರಿಂದ 21 ವರ್ಷಗಳವರೆಗೂ ಮಾಡಿದ್ದಾರೆ. ಹಾಗೆ ಸೋಲ್ಜರ್ ನರ್ಸಿಂಗ್ ಅಸಿಸ್ಟೆಂಟ್ ಇದೇನಿದೆ ಎನ್ಎ ಮುಂಚೆ 23 ತನ ಇತ್ತು, ಆದರೆ ಈಗ 21 ಮಾಡಿದ್ದಾರೆ. ಇದು ಅಷ್ಟೇ, ಇವು ಕ್ವಾಲಿಫಿಕೇಶನ್ ಏನು ಚೇಂಜ್ ಆಗಿಲ್ಲ, ಏಜಲ್ಲಿ ಮಾತ್ರ ಇಷ್ಟೇ. ಹಾಗೆ ನೋಡ್ತಾ ಇರ್ಬೋದು ವುಮೆನ್ ಮಿಲಿಟರಿ ಪೊಲೀಸ್ ಏನು ಮಹಿಳೆಯರು ಆರ್ಮಿಗೆ ಹೋಗ್ತಿದ್ರು ಅವರು ಸಹ 17ರಿಂದ 21 ಮಾಡಿದ್ದಾರೆ. ಇದಾದ ನಂತರ ಅಗ್ನಿವೀರ್ ಟ್ರೇಡ್ಸ್ ಮೆನ್, ನಾವು ಇದನ್ನೇ ಜಾಸ್ತಿ ಒಂದು ಭರವಸೆ ಇಟ್ಟಿದ್ವಿ 23 ಆಗುತ್ತೆ ಅಂತೇಳಿ. ಸೊ ಇದು ಸಹ ಅಷ್ಟೇ ಇದೆ, ಏನು ಬದಲಾವಣೆಗಳಾಗಿಲ್ಲ. ಹಾಗೆ ನೋಡಿ, ನಿಮ್ಗೆ ಯಾವುದೇ ಒಂದು ಇದ್ರ ಬಗ್ಗೆ ಅಪ್ಡೇಟ್ ಬಂದ್ರೆ ಸೊ ನಿಮ್ಗೆ ಇಲ್ಲಿ ಮೇಲ್ಗಡೆ ಅಗ್ನಿಪಥ್ ಅಂತ ಹೇಳಿ ಒಂದು ಕಾಲಮ್ ಇದೆ. ಸೊ ಇಲ್ಲಿ ನಾನು ನಿನ್ನೆ ಡೌಟ್, ಮೊನ್ನೆ ಎಲ್ಲರೂ ವಿಡಿಯೋ ಮಾಡಿದ್ಮೇಲೆ ನಾನು ಬಂದ್ಬಿಟ್ಟು ಚೆಕ್ ಮಾಡಿದ್ದು ಅಗ್ನಿಪಥಲ್ಲಿ. ಅಗ್ನಿಪಥಲ್ಲಿ ಬಂದು ಎಲಿಜಿಬಿಲಿಟಿ ನೋಡಿ, ಅಲ್ಲಿ ಯಾವುದೇ ರೀತಿಯ ಒಂದು ಬದಲಾವಣೆಗಳಾಗಿಲ್ಲ. ಸೊ ಹಾಗಾಗಿ ಇದ್ರ ಬಗ್ಗೆ ಇಲ್ಲಿ ಬರಬೇಕು, ಬಂದರೆ ನೋಟಿಫಿಕೇಶನ್ ಏನಾದರೂ ಹೊಸದಾಗಿ ಬಂದರೆ ಇಲ್ಲಿ ಬರಬೇಕು. ಹಾಗಾಗಿ ಅದ್ರ ಬಗ್ಗೆ ವಿಡಿಯೋ ಮಾಡಕ್ ಹೋಗ್ಲಿಲ್ಲ. ಅದೊಂದು ಸ್ವಲ್ಪ ಗ್ಲಿಚ್ ಇತ್ತು, ಒಂದೇನೋ ಟೆಕ್ನಿಕಲ್ ಎರರ್ ಅಂತ ನಾನು ಅನ್ಕೋಬಹುದು. ಅವ್ರು ಅಪ್ಡೇಟ್ ಮಾಡಿದ್ದಿಲ್ಲ, ಹಾಗೆ ನಾವೇನು ನೋಡ್ತಿದ್ವಿ. ಸೊ ಇಲ್ಲೇನು ಇದು ನೋಡ್ತಿದೀವೋ, ಇಲ್ಲಿ ಮುಂಚೆ ಎಲ್ಲ ಸೋಲ್ಜರ್ ಸೋಲ್ಜರ್ ಅಂತಿತ್ತಲ್ಲ, ಇದು ತುಂಬಾ ವರ್ಷಗಳಿಂದ ಇಲ್ಲಿತ್ತು. ಈ ಒಂದು ಆಪ್ಷನ್ ಅಲ್ಲಿ how to join ಅಲ್ಲಿ ಬಂದ್ಬಿಟ್ರೆ ನಿಮಗೆ ಈ ಜಾಯಿನ್ ಇಂಡಿಯನ್ ಆರ್ಮಿ ವೆಬ್ಸೈಟ್ ಯಾವಾಗಿಂದ ಶುರು ಮಾಡಿದಾರೋ ಅವಾಗಿಂದ ಇಲ್ಲಿ ಅದು ಶೋ ಆಗ್ತಿತ್ತು. ಹಾಗಾಗಿ ಅವ್ರು ಅಪ್ಡೇಟ್ ಮಾಡಿದ್ದಿಲ್ಲ. ಅದನ್ನ ಅಪ್ಡೇಟ್ ಮಾಡಕ್ ನಿನ್ನೆ ಮೊನ್ನೆ ಟ್ರೈ ಮಾಡಿದಾರೆ ಅನ್ಸುತ್ತೆ, ಬಟ್ ಅದು ಸರಿಯಾಗಿ ಆಗಿದ್ದಿಲ್ಲ. ಸೊ ನಿನ್ನೆ 29 ತಾರೀಕು 1ನೇ ತಿಂಗಳು ಜನವರಿ 2024ಕ್ಕೆ ಕ್ಲಿಯರ್ ಆಗಿ ಈವ್ನಿಂಗ್ ಅಲ್ಲಿ ಮತ್ತೆ ಅಪ್ಡೇಟ್ ಮಾಡಿದ್ರು. ಅಗ್ನಿವೀರ್ ಎಲ್ಲ ಅಗ್ನಿವೀರ್ ಅಂತ ಹಾಕ್ಬಿಟ್ಟು ಹಾಗೆ ಏಜ್ ಸಹ ಕಮ್ಮಿ ಮಾಡಿದ್ರು. ಸೊ ನೋಡ್ತಾ ಇರ್ಬೋದು ಈ ಅಪ್ಡೇಟ್ ಇದು ಡೇಟ್. ಯಾವಾಗ್ಲೂ ನಾವು ಏನಾದರೂ ಅಪ್ಡೇಟ್ಗಳು ನೋಡ್ತೀವಿ ಅಂತಂದ್ರೆ ಈ ಡೇಟ್ನ ಕೆಳಗಡೆ ನೋಡ್ಬೇಕು, ಯಾವತ್ತು ಅಪ್ಡೇಟ್ ಆಗಿದೆ ಏನು ಅಂತೇಳಿ. ನೋಡಿ, 29/1/2024ಕ್ಕೆ ಅಪ್ಡೇಟ್ ಆಗಿದೆ. ಓಕೆ, ಇನ್ನೇನು ಫೆಬ್ರವರಿಲಿ ಎಕ್ಸಾಮ್ನ ಬಿಡ್ತಾರೆ. ಯಾರ್ಯಾರು ಕೋಚಿಂಗ್ ಹೋಗಿಲ್ಲ ಈಗಿಂದಾನೇ ಅಪ್ಲಿಕೇಶನ್ ಹಾಕೊಂಡು ಕೋಚಿಂಗ್ ಹೋಗಿ, ಮನೇಲಿ ಓದ್ಕೊಂಡವ್ರು ಮನೇಲಿ ಓದ್ಕೊಳ್ಳಿ, ಸ್ನೇಹಿತರ ಜೊತೆ ಓದ್ಕೊಂಡು ಸ್ನೇಹಿತರ ಜೊತೆ ಓದ್ಕೊಳ್ಳಿ, ಒಟ್ಟಿನಲ್ಲಿ ಚೆನ್ನಾಗಿ ಓದ್ಕೊಳ್ಳಿ. ಫಿಸಿಕಲ್ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಎಂತೆಂಥ ದೊಡ್ಡ ರ್ಯಾಲಿಗಳಲ್ಲೇ ನೋಡಿದ್ರಿ ಈಗೆಲ್ಲ ನಿಮ್ಮ ಕಣ್ಣು ಮುಂದೆನೆ ಯಾವ ರೀತಿ ರ್ಯಾಲಿ ನಡೀತಿದೆ ಅಂತೇಳಿ. ಹಾಗಾಗಿ ಮೊದಲು ಎಕ್ಸಾಮ್ ಏನು ನೀವು ಅಪ್ಲಿಕೇಶನ್ ಹಾಕೋದ್ಕಿಂತ ಮುಂಚೆ ನನ್ನ ಪ್ರಕಾರ ಓದೋಕೆ ಶುರು ಮಾಡಿ. ನಿಮ್ಗೆಲ್ಲಾದ್ರೂ ಹೋಗ್ಬೇಕಂದ್ರೆ ಹೋಗಿ ಓದ್ಕೊಳಕ್ ಶುರು ಮಾಡಿ ಮೊದಲು. ಈಗ ಎಕ್ಸಾಮೇ ಮೇನ್ ಆಗಿರುತ್ತೆ. ಎಕ್ಸಾಮ್ ಒಂದು ಕ್ಲಿಯರ್ ಮಾಡ್ಕೊಂಡ್ಮೇಲೆ ರನ್ನಿಂಗ್ ಏನು ಆರಾಮಾಗಿ ಪ್ರಾಕ್ಟೀಸ್ ಮಾಡ್ಕೋಬಹುದು. ಆ ರನ್ನಿಂಗ್ ಸಹ ಟಚಲ್ಲಿ ಇಟ್ಕೊಳ್ಳಿ. ರನ್ನಿಂಗ್ ನೀವು ಕೊಡಬೇಕಾದ ದಿನದಲ್ಲಿ 1ರಿಂದ 1.5 ತಾಸು ಅಷ್ಟೇ. ಇನ್ನು ಉಳುಕಿದ್ನೆಲ್ಲ ನೀವು ಸ್ಟಡಿಗೆ ಹಾಕಿ. ಒಳ್ಳೇದಾಗ್ಲಿ ಎಲ್ರಿಗೂ. ಜೈ ಹಿಂದ್.